ಬನ್ನಿ ಬನ್ನಿ. ಬಂಧುಗಳೇ, ನಮ್ಮ ಸುಂದರ ನಗರಿ, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇವತ್ತು ಮಾದಕ ವಸ್ತುಗಳ ವಿರುದ್ಧ ಒಂದು ಬೃಹತ್ ಬೈಕ್ ರ್ಯಾಲಿಯನ್ನ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಡಾಲಿ ಧನಂಜಯ್ ಅವರು ಆ, ಬರೆದಿತ್ತು. ಇನ್ನು ಅವರು ರೀಚ್ ಆಗ್ತೀವಿ ಅಂತ ಅವಾಗಿಂದ ಹೇಳ್ತಾ ಇದ್ದಾರೆ. ಬಟ್ ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳೋದು ಡೌಟ್. ಯಾಕಂದ್ರೆ ರಾತ್ರಿ ನಾಲ್ಕು ಗಂಟೆವರೆಗೂ ಅವರು ಒಂದು ಅಷ್ಟು ಇದು ಶೂಟಿಂಗ್ ಇದರಲ್ಲಿ ಬ್ಯುಸಿ ಆಗಿದ್ದಾರಂತೆ. ಇವತ್ತು ಈ ಒಂದು ವೇದಿಕೆ ಮೇಲೆ ನಮ್ಮ ಅವಧೂತರಾದ ವಿವೇಕ್ ಅಭಿನಂದನೆ ಸಲ್ಲಿಸ್ತಾ ಮತ್ತು ಕೃತಜ್ಞತೆ ಸಲ್ಲಿಸ್ತಾ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಮತ್ತು ವೇದಿಕೆ ಮುಂಭಾಗ ಇರುವ ಎಲ್ಲ ಜನರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು ಸಲ್ಲಿಸ್ತಾ.
ಇಂದು
ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ
ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ
ದೇವಸ್ಥಾನದ ಆವರಣದಲ್ಲಿ ಭಾದ್ರಪದ ಮಾಸದ ಶುಭ ಸಂದರ್ಭದಲ್ಲಿ
ಭಾದ್ರಪದ ಮಾಸದ ಶುಭ ಸಂದರ್ಭದಲ್ಲಿ
ನಾನು, ನಿಮ್ಮ ಹೆಸರು ಎಲ್ಲರು, ನಾನು
ನಾನು
ಮಾದಕ ವಸ್ತುಗಳ ನಿರ್ ನಿರ್ಮೂಲನೆಗಾಗಿ
ಮಾದಕ ವಸ್ತುಗಳ ನಿರ್ಮೂಲನೆಗಾಗಿ
ಹಾಗೂ ಮಾದಕ ವಸ್ತುಗಳಿಂದ
ಹಾಗೂ ಮಾದಕ ವಸ್ತುಗಳಿಂದ
ಪೀಡಿತ ಜನರ ಏಳಿಗೆಗಾಗಿ
ಪೀಡಿತ ಜನರ ಏಳಿಗೆಗಾಗಿ ಕಾರ್ಯ ಮಾಡುತ್ತೇನೆ.
ಕಾರ್ಯ ಮಾಡುತ್ತೇನೆ. ಈ ಮೂಲಕ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ಸದಾ ಸಿದ್ಧರಿದ್ದೇನೆ ಎಂದು ಶಪಥ ಮಾಡುತ್ತೇನೆ.
ಈ ಮೂಲಕ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ಸದಾ ಸಿದ್ಧರಿದ್ದೇನೆ ಎಂದು ಶಪಥ ಮಾಡುತ್ತೇನೆ.
ಧನ್ಯವಾದಗಳು.
ಭಾಗವಹಿಸಿ.
ಉದ್ಘಾಟನೆಯನ್ನ ಬೈಕ್ ಉದ್ಘಾಟನೆ ಮಾಡಿ ಎರಡು ಸಾಲುಗಳು ಮಾತ್ರ.
ಭಾರತ್ ಮಾತಾ ಕಿ.
ಎರಡು ಸಾಲುಗಳು ಮಾತ್ರ.
ನಮ್ಮ ರಾಣಿಗೆ, ಡಾಕ್ಟರ್ ಸುಶ್ರುತ್ ಗೌಡ್ರಿಗೆ.
ಎರಡು ಸಾಲು. ಈಗ ಎರಡು ಸಾಲು, ಎರಡು ಸಾಲುಗಳಲ್ಲಿ ಮಾತ್ರ ಓಡಬೇಕು ದಯಮಾಡಿ. ಎಲ್ಲ ಬೈಕ್ನವರು ದಯಮಾಡಿ. ಈಗ ಬೈಕ್ ಚಾಲನೆ ಪ್ರಾರಂಭವಾಗಲಿದೆ. ದಯಮಾಡಿ ಎರಡು ಎರಡು ಸಾಲಿನಲ್ಲಿ ಮಾತ್ರ ಹೋಗಬೇಕಾಗಿ ವಿನಂತಿ. ಎರಡು ಎರಡು ಸಾಲಿನಲ್ಲಿ ಮಾತ್ರ. ಎರಡು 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 ಚೂರಿಂದ ಅಲ್ಲಿ ಹೋಗಿ. ಎರಡು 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 ಬೈಕ್ ಮಾತ್ರ ದಯಮಾಡಿ. ಎರಡು.
ಹೋಗಿ ಹೋಗಿ ಹೋಗಿ.
ಮಾತ್ರ ದಯಮಾಡಿ.